ನಮ್ಮ ಜೀವನದಲ್ಲಿ ಯಾವುದೇ ಒಂದು ವಸ್ತುನೇ ಆಗಿರಲಿ, ಯಾವ ಸಂಬಂಧವೇ ಆಗಿರಲಿ, ಆದರೆ ಯೋಗ್ಯತೆ ಮೀರಿ ಆಸೆ ಪಡಬಾರದು. ಏಕೆಂದರೆ ಅಲ್ಲಿ ಸನ್ಮಾನಕ್ಕಿಂತ ಅವಮಾನಗಳೇ ಜಾಸ್ತಿ ಇರುತ್ತದೆ. ಆದರೆ ನಮ್ಮ ಆಸೆ ತಣಿಸುವ ವಸ್ತುಗಳೆಲ್ಲ ಸಾಮಾನ್ಯವಾಗಿ ಬಹಳ ದುಬಾರಿಯಾಗಿರುತ್ತವೆ. ಆದರೆ ಬೆಲೆ ಕಟ್ಟಲಾಗದಷ್ಟು ಸಂತಸ ನೀಡುವ ಪ್ರೀತಿ, ನಗು, ಒಳ್ಳೆಯ ಮಾತುಗಳನ್ನು ಸದ್ಗುಣದಿಂದ ಉಚಿತವಾಗಿಯೇ ಪಡೆಯಲು ಸಾಧ್ಯವಿದೆ. ನಮ್ಮ ಯೋಗ್ಯತೆ ಏನೆಂದು ತಿಳಿದುಕೊಂಡು ಆಸೆ ಪಡಬೇಕೇ ವಿನಃ ಯೋಗ್ಯತೆ ಮೀರಿ ಆಸೆ ಪಟ್ಟರೆ ಕೊನೆಗೆ ನಮಗೆ ಸಿಗುವುದು ನೋವು ಹಾಗೂ ಒಂಟಿತನವೇ ವಿನಃ ಬೇರೇನೂ ಇಲ್ಲ. ಆದರೆ ಒಳ್ಳೆಯ ಮನುಷ್ಯ ಎಂದೂ ಕೂಡ ಸ್ವಾರ್ಥಿಯಾಗಿರುವುದಿಲ್ಲ. ಆದರೆ ಅವನಿಗೆ ಯಾವಾಗ ಬೇರೊಬ್ಬರ ಯೋಗ್ಯತೆ ಗೊತ್ತಾಗುತ್ತದೆಯೋ ಆಗ ಅವರಿಂದ ಮೌನವಾಗಿ ದೂರ ಸರಿಯುತ್ತಾನೆ ಅಷ್ಟೆ. ಆದರೆ ಮತ್ತೊಬ್ಬರ ಮನಸ್ಸನ್ನು ನೋಯಿಸುವ ಮಾತನ್ನು ಆಡಲೇಬಾರದು. ನಾವು ಆಡುವ ಮಾತಿನಿಂದಲೇ ನಮ್ಮ ಯೋಗ್ಯತೆ ಜನರಿಗೆ ಪರಿಚಯವಾಗುತ್ತದೆ. ಹಗುರವಾಗಿ 100 ಮಾತನಾಡುವುದಕ್ಕಿಂತ ತೂಕವಾಗಿ ಒಂದೇ ಒಂದು ಮಾತನಾಡುವುದು ತುಂಬ ಉತ್ತಮ. ಆದರೆ ಒಂದು ಮಾತು, ಅತಿಯಾಗಿ ಯಾರಿಂದಲೂ ಕೂಡ ಏನನ್ನು ಬಯಸಬೇಡಿ. ಯಾಕೆ ಅಂದರೆ ಮುಂದೊಂದು ದಿನ ಎಲ್ಲವೂ ಕೂಡ ಬೇಸರವಾಗುತ್ತದೆ. ಜೀವನದಲ್ಲಿ ಯಾವುದೇ ಆಗಲಿ ನಮ್ಮ ಯೋಗ್ಯತೆಗೆ ತಕ್ಕಂತೆ ಇರಬೇಕು. ನಮ್ಮ ಯೋಗ್ಯತೆ ಮೀರಿ ನಿಲ್ಲುವ ಯೋಚನೆ ಮಾಡಬಾರದು. ಆದರೆ ಯೋಗ್ಯತೆ ಮೀರಿ ಆಶಿಸುವುದು ನಮ್ಮ ನಡೆ. ಆದರೆ ಯೋಗ್ಯತೆಗೆ ತಕ್ಕಂತೆ ನೀಡುವುದು ಆ ಭಗವಂತನ ನಡೆ ಆಗಿರುತ್ತದೆ. ಇಲ್ಲಿ ಯಾವುದು ಕೂಡ ನಮ್ಮ ಇಚ್ಛೆಗೆ ತಕ್ಕಂತೆ ಇರುವುದಿಲ್ಲ. ಎಲ್ಲವೂ ಕೂಡ ಅವನು ಸೃಷ್ಟಿಸಿದ ಮಾಯೆಯಂತೆ ಸಾಗುವುದು. ಹಾಗೂ ಇದೆಲ್ಲದರ ಅರಿವು ತಿಳುವಳಿಕೆ ಇದ್ದರೆ ಸಾಕು, ಜೀವನ ಸಾಗಿಸಬಹುದು.